Welcome back to my channel Nidhi vlogs Kannada. ಇವತ್ತಿನ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವಾಗ ಟೈಮ್ ಬಂದು 5 ಗಂಟೆ ಆಗಿದೆ. ನನಗೆ ಸ್ನ್ಯಾಕ್ಸ್ ತಿನ್ನಬೇಕು ಅನ್ನಿಸ್ತಿದೆ. ಅದಕ್ಕೆ ನಾನು ಅಮ್ಮನ್ನ ಕೇಳಿದ್ದೀನಿ, ಅಮ್ಮ ಏನೋ ಮಾಡ್ಕೊಡ್ತೀನಿ ಅಂದಿದ್ದಾರೆ. ಬನ್ನಿ, ಏನು ಮಾಡ್ತಾರೆ ಅದನ್ನು ನಿಮ್ಮ ಜೊತೆ ರೆಸಿಪಿ ಶೇರ್ ಮಾಡ್ತೀನಿ. ಏನು ಮಾಡ್ತಾರೆ ಅಂತ ನೀವು ಟ್ರೈ ಮಾಡಿ, ಓಕೆನಾ? ಬನ್ನಿ ಹೋಗೋಣ. ಅಮ್ಮ, ಈಗ ನೀನು ಅದೇನೋ ಸ್ನ್ಯಾಕ್ಸ್ ಮಾಡ್ತೀನಿ ಅಂದ್ಯಲ್ಲ, ಅದಕ್ಕೆ ಏನೇನು ಬೇಕು ಅಂತ ತೋರಿಸ್ತೀಯಾ?
ಏನೂ ಇಲ್ಲ, ನೀನು ಏನೇನೋ ಅದು ಮಾಡು ಇದು ಮಾಡಂದೆ. ಎರಡು ಆಲೂಗೆಡ್ಡೆ ಇತ್ತು, ಅದರಲ್ಲಿ ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ ನೋಡೋದ್ರಲ್ಲಿ ನಾನು ಸ್ನ್ಯಾಕ್ಸ್ ಮಾಡೋಣ ಅಂತ.
ಹಾಂ ಹಾಂ ಹೌದಾ?
ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ.
ಹಾಂ,
ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು,
ಉಪ್ಪು. ಹಾಂ, ಕಾಣಿಸ್ತಿದೆಯಾ ಫ್ರೆಂಡ್ಸ್?
ಆಯಿತಾ?
ಹಾಂ ಹಾಂ.
ಉಪ್ಪು, ಆಮೇಲೆ
ಓ, ಆ ಕಡೆ ಎಣ್ಣೆ ಕಾಯಕ್ಕೆ ಇಟ್ಟಿದ್ಯಾ? ಹಾಂ
ಅಚ್ಚ ಖಾರದ ಪುಡಿ,
ಹಾಂ
ಅಚ್ಚ ಖಾರದ ಪುಡಿ,
ಹಾಂ ಹಾಂ, ಅಚ್ಕಾರದ ಪುಡಿ. ಹಾಂ,
ಆಮೇಲೆ ಸ್ವಲ್ಪ ಮೈದಾ ಹಿಟ್ಟು ಅಥವಾ ಮೈದಾ ಹಿಟ್ಟು, ಅಕ್ಕಿ ಹಿಟ್ಟು ಏನಾದರೂ ಹಾಕ್ಕೋಬೋದು.
ಮೈದಾ ಮೈದಾ ಮೈದಾ. ಓಕೆ ಓಕೆ. ಅಕ್ಕಿ ಹಿಟ್ಟು ಮೈದಾದಲ್ಲಿ ನೀವೇನಾದ್ರು ಬಳಸ್ಬೋದು. ನಾವಿಲ್ಲಿ ಮೈದಾ ಹಾಕೋತಿದ್ದೀವಿ ಅಲ್ಲಮ್ಮ? ಹ್ಞೂ, ಮೈದಾ ಹಾಕೋಬೇಕು. ಆಮೇಲೆ
ಹಾಂ,
ಹ್ಞೂ
ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸಣ್ಣಕ್ಕೆ ಹೆಚ್ಕೊಂಡು
ಹಾಂ
ಹಾಕ್ತೀನಿ.
ಹಾಂ,
ಇದೊಂಥರ ಡಿಫ್ರೆಂಟ್ ರೆಸಿಪಿ.
ಹೌದಾ ಅಮ್ಮ?
ಸುಮ್ಮನೆ ಕೂತಂಗೆ ಏನಾರು ಒಂದು ಮಾಡೋಣ.
ಹಾಂ,
ನೀನು ಕೇಳ್ತಾನೆ ಇದೆಯಲ್ಲ, ನೀನು ಏನಾಗಲಿ ಏನು ಮಾಡು.
ಏನಾದರೂ ಮಾಡು ಏನಾದ್ರು ಮಾಡು ಅಂತ ಕೇಳ್ತಿದ್ದೆ. ಸೊ ಅಮ್ಮ ಇದು ಮಾಡ್ಕೊಡ್ತೀನಿ ಅಂದರು. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದಾರೆ,
ನೀಟಾಗಿ
ಕಲಿಸ್ಕೋಬೇಕು.
ಒಂದು 5 ನಿಮಿಷ ಬಿಡೋಣ.
ಹಾಂ ಅಮ್ಮ, 5 ಮಿನಿಟ್ಸ್ ಆದಮೇಲೆ ಸಿಗ್ತೀವಿ. 5 ನಿಮಿಷ ಆಗಿದೆ ಫ್ರೆಂಡ್ಸ್, ನೋಡಿ ಫೈನಲಿ ಹಿಂಗಾಗಿದೆ. ಸೊ ಈಗ ಮಾಡುವ ವಿಧಾನ ನೋಡೋಣ.
ಇದನ್ನು ಈ ಥರ ಬಾಲ್ ಬೇಡ, ನಾವು ಯಾವ ಶೇಪಲ್ಲಿ ಆಲೂಗೆಡ್ಡೆ ಹೆಚ್ಚಿದ್ದೀವಿ ಪೀಸು ಆ ಥರ ಹಿಂಗೆ ಮಾಡಿಕೊಂಡು ಈ ಥರ ಮಾಡಿ ಸಣ್ಣದಾರು ಮಾಡ್ಕೋಬೋದು, ದೊಡ್ಡದಾರು ಮಾಡಿ ಮಾಡಿ ಈ ಥರ
ಬಾಲ್ ಮಾಡ್ಕೋಬೇಕಾ? ಹಾಂ ಹ್ಞೂ ಹಾಂ, ಇದನ್ನು ಮಾಡ್ಕೋಬೋದು. ಹಾಂ, ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಮಾಡ್ಕೋಬೋದು.
ಕೊಡಿ.
ಹಾಂ
ಎಣ್ಣೆ ಕಾದಿದೆ.
ಹಾಂ, ಕಾಣಿಸ್ತೀಯಾ ಫ್ರೆಂಡ್ಸ್? ಎಣ್ಣೆ ಕಾದಿದೆ. ಹಾಂ, ಓಕೆ, ಇವಾಗ ಫೈನಲಿ ಕಾಣಿಸ್ತಿದೆ ನೋಡಿ. ಎಣ್ಣೆ ಕಾದಿದೆ, ಅದು ಹಾಕ್ಬಿಡಿ.
ನೋಡಿ ಇಲ್ಲಿ ಬೇಯ್ತಿದೆ, ಬಟ್ ನೀವು ಆ ಕಡೆ ಈ ಕಡೆ ಎರಡು ಕಡೆನೂ ಫ್ರೈ ಮಾಡ್ಕೋಬೇಕಲ್ವಮ್ಮ. ಅಮ್ಮ ಹೇಗೆ ಮಾಡ್ತಿದ್ದಾರೆ ನೋಡಿ, ಅದೇ ರೀತಿ ಮಾಡಿ, ದಬಾಕಿ ದಬಾಕಿ ಮಾಡಿ. ಸಿಂಪಲ್ ಆಗಿ ಕೂತ್ ಕೂತ್ ತಿಂದಂಗೆ ಏನೋ ತಿನ್ನಬೇಕು ಅನಿಸಿದಾಗ ಈ ಥರ ಮಾಡ್ಕೋಬೋದು.
ಏನೋ ತಿನ್ನಬೇಕು ಅನ್ನಿಸ್ದಾಗ ಅಮ್ಮನ ತಲೆ ತಿಂದಾಗ ಏನೋ ಒಂದು ಮಾಡಬೇಕಲ್ವಾ, ಏನೋ ಒಂದು ಮಾಡಬೇಕಲ್ಲ, ಏನು ಮಾಡೋದು?
ನೋಡಿ ನೋಡಿ ಹೆಂಗಂತಾರೆ
ತಲೆ ತಿಂದಾಗ ಏನಿರುತ್ತೆ ಮನೇಲಿ, ಏನೋ ಅದೆಲ್ಲ ಮಾಡೋದು.
ನೋಡಿ, ಎಷ್ಟು ಚೆನ್ನಾಗಿ ಬೇಯಿಸ್ಕೊತಿದ್ದಾರೆ ಅಮ್ಮ. ನೋಡಿ ಫ್ರೆಂಡ್ಸ್, ಫೈನಲಿ ಆಗಿದೆ. ಅಮ್ಮ ಎತ್ತುತ್ತಿದ್ದಾರೆ ಎಣ್ಣೆಯಿಂದ ನೋಡಿ. ಇವಾಗ ಇದನ್ನು ಸರ್ವಿಂಗ್ ಬೌಲ್ಗೆ ಹಾಕೋತೀವಿ. ನೋಡಿ, ಸರ್ವಿಂಗ್ ಬೌಲ್ಗೆ ಹಾಕೋ ಸಿಗ್ತೀನಿ. ನೋಡಿ ಫ್ರೆಂಡ್ಸ್, ಫೈನಲಿ ನಮ್ಮ ಸ್ನ್ಯಾಕ್ಸ್ ರೆಡಿ ಆಗಿದೆ. ಇವಾಗ ಅಮ್ಮ ಸರ್ವ್ ಕೊಟ್ಟಿದ್ದಾರೆ. ಬನ್ನಿ ಟೇಸ್ಟ್ ಮಾಡಿ ಹೇಳೋಣ ಹೇಗಿದೆ ಅಂತ. ಈಗ ಅಮ್ಮ ಕೊಟ್ಟಿದ್ದಾರೆ, ಬನ್ನಿ ಟೇಸ್ಟ್ ಮಾಡಿ ಹೇಳೋಣ ಹೇಗಿದೆ ಅಂತ. ವಾವ್, ಬಿಸಿ ಇದೆ ನೋಡಿ, ಇಲ್ಲಿ ತಗೋತಿದ್ದೀನಿ. ನಿಜ ಸೂಪರ್ ಆಗಿದೆ. ಎಲ್ಲ ಖಾಲಿ ಮಾಡಬೇಕು ಅನ್ನಿಸ್ತಿದೆ. ತುಂಬ ಸುಲಭವಾಗಿ ಮನೇಲಿ ಮಾಡ್ಕೋಬೋದು, ಕಮ್ಮಿ ಟೈಮಲ್ಲಿ ಕೂಡ ಮಾಡ್ಕೋಬೋದು. ನೋಡಿ, ನಿಮಗೆ ನಾನು ಇಲ್ಲಿ ತೋರಿಸ್ತೀನಿ. ನೋಡಿ, ಇಲ್ಲಿ ಒಳಗಡೆ ಎಲ್ಲ ನೀಟಾಗಿ ಬೆಂದಿದೆ, ಗರುಮ್ ಗರುಮ್ ಸಿಗ್ತಿದೆ. ಆಲೂಗಡ್ಡೆ ಎಲ್ಲ ನೀಟಾಗಿ ಬಂದಿದೆ ಒಳಗಡೆ ನೋಡಿ. ನೀವು ನಿಮ್ಮ ಮನೆ ಟ್ರೈ ಮಾಡಿ. ನಿಮ್ಮ ಮಕ್ಕಳು ನನ್ನ ಥರ ಹಠ ಮಾಡ್ತಿದ್ರೆ ಅವ್ರಿಗೂ ಈ ರೆಸಿಪಿ ಮಾಡಿಕೊಡಿ, ತುಂಬ ಇಷ್ಟಪಡ್ತಾರೆ. ಇದು ನಾನು ನೋಡಿ ಸಾಸಲ್ಲಿ ಕೂಡ ತಿನ್ಬೋದು, ಸಾಸ್ ಜೊತೆ ತಿನ್ಬೋದು, ಹಂಗೆ ತಿನ್ನೋ ಚೆನ್ನಾಗಿರುತ್ತೆ. ಮೊಸರು ಸಾರು ತಿನ್ಬೋದು ಯಪ್ಪ, ಈ ಚಳೀಲಿ ಇದು ಮಾಡ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. ಫ್ರೆಂಡ್ಸ್, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನಗೆ ಸಬ್ಸ್ಕ್ರೈಬ್ ಮಾಡಿ, ನನಗೆ ಹೆಲ್ಪ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಇದನ್ನು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಓಕೆನಾ? ನಾನು ಇದು ಖಾಲಿ ಮಾಡ್ತೀನಿ. Thank you. ಮುಂದಿನ ನೀವು ಮತ್ತೆ ಸಿಗೋಣ. ಬಾಯ್.